ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಚಾರ, ತುಮಕೂರಲ್ಲಿ ಒಂದು ಘಟನೆ ನಡೆದಿದೆ. ಆ, ಲಾರೆನ್ಸ್ ಎಂಬ ಒಂದು ಕಾರ್ಖಾನೆಯಲ್ಲಿ, ಅದು ಕೆಮಿಕಲ್ ಫ್ಯಾಕ್ಟ್ರಿ, ಅಲ್ಲಿ ಆ ಗಬ್ಬು ವಾಸನೆ ತಡ್ಕೊಳ್ಳಾರ್ದೇ ಇಬ್ಬರು ಯುವಕರು ಕಾರ್ಮಿಕರು ತೀರ್ಕೊಂಡಿದ್ದಾರೆ. ಅದು ತೀರ್ಕೊಂಡ್ರು ಕೂಡ ಆ ಮನೆಯವರಿಗೆ ಆ ಸುದ್ದಿ ಮುಟ್ಟಿಸಿಲ್ಲ ಆ ಕಾರ್ಖಾನೆಯವರು, ಮ್ಯಾನೇಜರ್ ಆಗಿರ್ಬೋದು, ಸೂಪರ್ವೈಸರ್ ಆಗಿರ್ಬೋದು. ಯಾಕಂದರೆ ಎಲ್ಲ ದಾಖಲೆ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ಮನೆದೆಲ್ಲ ಇರುತ್ತೆ. ಅದೆಲ್ಲ ಇದ್ದರೂ ಕೂಡ ಇವರು ಕಾರ್ಖಾನೆಯವರು ಬೇಜವಾಬ್ದಾರಿತನದಿಂದ ಇವತ್ತು ಅಲ್ಲಿ ಆ ಸುದ್ದಿನ ಮುಟ್ಟಿಸಿಲ್ಲ. ಯಾರೋ ಒಬ್ಬ ಅಲ್ಲಿನ ಕಾರ್ಮಿಕ ಊರಿಗೆ ಹೇಳಿ ಜನರನ್ನು ಕರೆಸಿ ಇವತ್ತು ಅಲ್ಲಿ ಈ ಥರ ಗಲಾಟೆ ಆಗಿದೆ. ದಯವಿಟ್ಟು ಇದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಕಾನೂನು ತರಬೇಕು. ಯಾಕಂದರೆ ಜವಾಬ್ದಾರಿ ಇರಬೇಕು, ಇದನ್ನು ಜವಾಬ್ದಾರಿ ತಗೋಬೇಕು. ನಾನು ಕಾರ್ಮಿಕ ಸಚಿವರಿಗೆ ಕುಮಾರಸ್ವಾಮಿ ಅವರಿಗೆ, ಮತ್ತು ಎಂ ಬಿ ಪಾಟೀಲ್ ಅವರಿಗೆ, ಮತ್ತು ಇವರು ನಮ್ಮ ಸಂತೋಷ್ ಲಾಡ್ ಅವರಿಗೆ, ಸಂತೋಷ್ ಲಾಡ್ ಅವರೇ, ನೀವು ಕಾರ್ಮಿಕ ಸಚಿವರು, ಮತ್ತು ಎಂ ಬಿ ಪಾಟೀಲ್ ಅವರು ಕೈಗಾರಿಕಾ ಸಚಿವರು, ರಾಜ್ಯ ಕೈಗಾರಿಕಾ ಸಚಿವರು, ಮತ್ತು ನಮ್ಮ ಕುಮಾರಣ್ಣವರು ಆ, ಮ- ಕೇಂದ್ರ ಕೈಗಾರಿಕಾ ಮಂತ್ರಿ, ನೀವು ದಯವಿಟ್ಟು ನೀವು ಮೂರು ಜನ ಸೇರ್ಕೊಂಡು ಇದು ಒಂದು ರೂಲ್ಸ್ ತಗೊಂಬನ್ನಿ. ಕಾರ್ಮಿಕರಿಗೆ ಏನೇ ಆದರೂ ಕೂಡ ಆ ಫ್ಯಾಕ್ಟ್ರಿ, ಆ ಕಾರ್ಖಾನೆಯ ಮಾಲೀಕನೇ ಇದಕ್ಕೆ ಕಾರಣ. ಯಾಕಂದ್ರೆ ಅಲ್ಲಿನ ವ್ಯವಸ್ಥೆಗಳು ಆ ಥರ ಇರ್ತವೆ. ಯಾಕಂದ್ರೆ ಅಲ್ಲಿ ಕೆಲಸ ಮಾಡುವಾಗ ತೀರ್ಕೊಂಡ ಮೇಲೆ ಅಲ್ಲಿನ ವ್ಯವಸ್ಥೆಗಳಿಂದ ಆ ರೀತಿ ಆಗಿರ್ತವೆ. ದಯವಿಟ್ಟು ನೀವೆಲ್ಲ ಸೇರ್ಕೊಂಡು ಇದು ನನಗೆ ಬರಲ್ಲ, ನನಗೆ ಬರಲ್ಲ ಅಂತಂದೇಳಿ, ಇದು ನನ್ನ ಇಲಾಖೆಗೆ ಬರಲ್ಲ, ಇದು ನನಗೆ ಸಂಬಂಧಪಟ್ಟಲ್ಲ ಅಂತಂದು ಹೇಳ್ಬಿಟ್ಟು ಈ ಥರ ಬೇಜವಾಬ್ದಾರಿತನ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯುವಕರು ಇವತ್ತು ಅವ್ರ ಮನೆಗೆ ಎಷ್ಟು ಆಗಿ ಅನಾಹುತ ಆಗಿದೆ ಅಂದರೆ ನಿಜವಾಗ್ಲೂ ಕೆಲಸ ಮಾಡೋರೇನೆ ಈ ಥರ ಜೀವ ಹೋಗ್ಬಿಟ್ರೆ ಇನ್ನು ಮುಂದಿನ ಆ ಮನೆಯ ಜವಾಬ್ದಾರಿ ನಿವಾಸರು ಯಾರು? ದಯವಿಟ್ಟು ಒಂದೆರಡು ನಿಮಿಷ ವಿಡಿಯೋ ಇದೆ, ದಯವಿಟ್ಟು ನೋಡ್ಕೊಂಬನ್ನಿ.
ನಡ್ರಿ ಗುರು, ನಡ್ರಿ. ಲೋಕಲರ್ ಏನು ಅದ್ರಾಗ ಏನ್ ತಪ್ಪು?
पूरा मशीन ऑफ कर दो। कौन बात करता? तुम्हारा मैनेजर फोन नहीं उठा तो कै- कैसे बात करता तुम तुम्हारा मैनेजर के पास?
ಏ ಇರ್ಲಿ ಇರ್ಲಿ, ಶಾಂತಿ. ಹೊಡಿಯಕ್ ಬಡಿಯಕ್ ಹೋಗಂಗಿಲ್ಲ.
ಕನ್ನಡ ಮಾತಾಡ್ತೀಯ ಹೆಂಗ? ದೊಡ್ಡ ಮಾತಾಡ್ತಾನೆ ಯಾವನಾದ್ರೆ ನಮ್ಮ ಮನುಷ್ಯ ತಾನೆ ನೀಟಾಗಿ ಏನಂದ?
ಬಾ ಗುರು, ಇಲ್ಲಿ ಮಾತಾಡಿಲ್ಲಿ, ಓಪನ್ ಮಾಡ್ತಿಲ್ಲ ಇವ್ರು. ಏ ಆರೇ ಓಪನ್ ಕರ್ರಿ.
ಒಳಗೆ. ಹಾ
ಹಾ ಹಾ ಏನಿಲ್ಲ ಸರ್, ಒಂದು ರಿಕ್ವೆಸ್ಟ್, ಫ್ಯಾಕ್ಟ್ರಿ ಆಫ್ ಆಗ್ಬೇಕು ಒಂದು.
ಸರ್, ಹನ್ನೆರಡುವರೆ ಆಯ್ತು. ಹ್ಮ್
ಎರಡನೇದು, ನಾವು ಫ್ಯಾಮಿಲಿ ಅನ್ನ ಹಾಕ್ಬೇಕು. ಫ್ಯಾಮಿಲಿಗೆ ಇಷ್ಟೊತ್ತಾದ್ರೂ ಒಂದು ಇನ್ಫಾರ್ಮೇಶನ್ ಮಾಡಿಲ್ಲ, ಒಂದೇ ಒಂದು ಸಣ್ಣ ಇನ್ಫಾರ್ಮೇಶನ್ ಮಾಡಿಲ್ಲ.
ಇನ್ಫಾರ್ಮೇಶನ್ ಇಲ್ಲ.
ಆರಾಮಾಗಿ ಫ್ಯಾಕ್ಟ್ರಿ ನಡ್ಸ್ಕೊಂಡು ಹೋಗ್ತಾರೆ. ನಾನು ಬಂದಾಗಿಂದ ವಿಡಿಯೋ ಓಪನ್ ಮಾಡ್ತೀನಿ. ಅವ್ರನ್ನೇ ಬಿಟ್ಕೊಂಡಿಲ್ಲ ಸರ್ ಒಳಗಡೆ ಪಾಪ. ಅವರು ಒಳಗ್ ಬಂದಿಲ್ಲ. ಯಾರು ಲೇಬರ್ ಇನ್ಸ್ಪೆಕ್ಟರ್? ನಾನು ನಾನು ನೋಡಿದೆ ಸರ್, ಗೌರ್ಮೆಂಟ್ ಗಾಡಿ ಅವ್ರನ್ನೇ ಒಳಗೆ ಬಿಟ್ಕೊಂಡಿಲ್ಲ ಫ್ಯಾಕ್ಟ್ರಿ ಅವರು. ನಾವು ಅವ್ರದ್ದು ಸಮೇತ ವಿಡಿಯೋ ಮಾಡ್ಕೊಂಡಿದ್ದೀವಿ.
ಲೇಬರ್ ಇನ್ಸ್ಪೆಕ್ಟರ್ ಬಂದವ್ರೆ.
ಏನಿಲ್ಲ ಸರ್, ಫ್ಯಾಕ್ಟ್ರಿ ಆಫ್ ಮಾಡ್ಸಿ ಸರ್.
ಸರ್, ಮ್ಯಾನೇಜರ್ ಫೋನ್ ಯಾಕೆ ತೆಗಿತಿಲ್ಲ ಸರ್? ಊರಿಗೆ ಯಾಕೆ ಇನ್ಫಾರ್ಮೇಶನ್ ಮಾಡಿಲ್ಲ? ಬನ್ನಿ ಸರ್.
ಸರ್, ಏನಿಲ್ಲ, ಎಲ್ಲ ನೀವು ಕೋಪರೇಟ್ ಮಾಡಿ ಸರ್. ಏನಿಲ್ಲ, ಬೇಜಾರೇನಂದ್ರೆ ಫ್ಯಾಮಿಲಿ ಇನ್ಫಾರ್ಮ್ ಮಾಡಿಲ್ಲ ಒಂದು.
ಏ, ಪೊಲೀಸ್ನವ್ರು ಎಲ್ಲಪ್ಪ? ಪೊಲೀಸ್ನವ್ರು ಅಲ್ಲೇ ಇದ್ದಾರೆ. ಎಲ್ಲಣ್ಣ ಗುರು, ಈ ಕಡೆ ಬಾ.
ಕುಮಾರಣ್ಣವರು ಮತ್ತು ಎಂ ಬಿ ಪಾಟೀಲ್ ಅವರು ಮತ್ತು ಸಂತೋಷ್ ಲಾಡ್ ಅವರು, ನೀವೆಲ್ಲ ಕರ್ನಾಟಕದವರೇ, ನೀವೆಲ್ಲ ಕನ್ನಡಿಗರನ್ನೇ. ದಯವಿಟ್ಟು ನಮ್ಮ ಕನ್ನಡಿಗರ ಬಗ್ಗೆ, ನಮ್ಮ ಕನ್ನಡದ ಕೂಲಿ ಕಾರ್ಮಿಕರ ಬಗ್ಗೆ ದಯವಿಟ್ಟು ನೀವು ಜವಾಬ್ದಾರಿ ತಗೋಬೇಕು. ಯಾಕಂದರೆ ಇವತ್ತು ಎಷ್ಟೋ ಕಾರ್ಖಾನೆಗಳು ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲದೇ ನಡೀತಾ ಇದ್ದಾವೆ. ಅವ್ರಿಗೇನಪ್ಪ ಅಂದ್ರೆ ಅವ್ರ ಬಿಸ್ನೆಸ್ ಆಗಬೇಕು, ಅವ್ರ ದುಡ್ಡು ಆಗಬೇಕು. ಅದರಿಂದ ಕೆಲವು ಕಾರ್ಖಾನೆ ಕಾರ್ಖಾನೆಗಳು ಕೆಲವು ರೂಲ್ಸನ್ನು ಗಾಳಿಗೆ ತೂರಿ ಇವತ್ತು ಈ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಇಂಥ ಕಾರ್ಖಾನೆಗಳಿಗೆ ಒಂದು ರೂಲ್ಸ್ ತಗೊಂಬನ್ನಿ, ಅದಕ್ಕೊಂದು ಭದ್ರತೆ ತಗೊಂಬನ್ನಿ. ಯಾಕಂದರೆ ಮುಂದಿನ ದಿವಸದಲ್ಲಿ ಈ ಥರ ಅನಾಹುತ ಆದರೆ ಎಚ್ಚೆತ್ಕೊಳ್ಬೇಕು. ಯಾಕಂದರೆ ಇವರು ಈ ಥರ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಹೋರಾಟ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಎಲ್ಲದಕ್ಕೂ ಹೋರಾಟ ಮಾಡ್ಕೊಂಡು ಕೂತ್ಕೊಳ್ಬೇಕೇನ್ರಿ? ಏನು ಮಾಡೋ ಕೆಲಸ ಅಲ್ವಾ ಜನಗಳಿಗೆ? ಹಂಗಾದ್ರೆ ನೀವೇನು ಮಂತ್ರಿಗಳಾಗಿ ಆರಾಮಾಗಿದ್ದೀರಿ, ಆದರೆ ಜನಗಳು ಎಲ್ಲದಕ್ಕೂ ಎಲ್ಲದಕ್ಕೂ ಹೋರಾಟ ಮಾಡಬೇಕಾ? ಏನು ಸತ್ತೋದ್ರೂ ಹೋರಾಟ ಮಾಡಬೇಕು, ಹುಟ್ಟಿದ್ರೂ ಹೋರಾಟ ಮಾಡಬೇಕು, ಏನು ನಮ್ಮೂರಿಗೆ ರಸ್ತೆ ಬೇಕಂದ್ರೂ ಹೋರಾಟ ಮಾಡಬೇಕು, ಕೆಲಸ ಬೇಕಂದ್ರೂ ಹೋರಾಟ ಮಾಡಬೇಕು. ಏನ್ರಿ ಇಂಥ ದುರ್ದೈವ, ಇಂಥ ಕನ್ನ ಕನ್ನಡಿಗರು ಇಂಥ ಪರಿಸ್ಥಿತಿನ ನಿಮ್ಗೆಲ್ಲರಿಗೂ ನಾಚಿಕೆ ಆಗಲ್ವಾ? ಕನ್ನಡದವ್ರಿಗೆ, ನಿಮ್ಮ ಮಂತ್ರಿಗಳಿಗೆ, ಸರ್ಕಾರದವ್ರಿಗೆ ಒಂಚೂರಾದ್ರೂ ನಾಚಿಕೆ ಏನಿಲ್ವೇನ್ರಿ ನಿಮಗೆ? ನಮ್ಮ ಕನ್ನಡದವ್ರು ಈ ಥರ ಮಾಡ್ತಾ ಇದ್ದಾರೆ, ಇಷ್ಟೊಂದು ಕಷ್ಟ ಬೀಳ್ತಾ ಇದ್ದಾರೆ, ಇಷ್ಟೊಂದು ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ನ್ಯಾಯ ಕೊಡಿಸ್ತಾ ಇಲ್ಲ ಅಂತಂದು ಹೇಳಿ ಒಂದು ಸ್ವಲ್ಪ ಕನಿಕರನಿಲ್ವ? ಒಂದು ಸ್ವಲ್ಪ ಮಾನವೀಯತೆ, ಮನುಷ್ಯತ್ವ ಏನಿಲ್ವಾ? ನೀವೆಲ್ಲರಂಗಾರೆ ಸುಮ್ಮ ಸುಮ್ಮನೆ ಮಂತ್ರಿಗಳಾಗಿದ್ದೀರ ನೀವೆಲ್ಲ? ಅಯ್ಯೋ, ಜನಗಳು ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ನಾವು ಆಯ್ಕೆ ಮಾಡ್ಕೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಆಯ್ಕೆ ಮಾಡ್ಕೋಬೇಕಾಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಪಾಪ ಆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಕೊಡಲಿ ಅಂತಂದೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಕೆಲಸ ಮಾಡುವ ಯುವಕರಿಗೆ ಹಿಂಗಾದರೆ ಪಾಪ ಮನೆಯಲ್ಲಿ ಮುಂದಿನ ಪರಿಸ್ಥಿತಿ ಹೆಂಗಿರುತ್ತೋ ಗೊತ್ತಿಲ್ಲ. ನಿಜವಾಗ್ಲೂ ನೀವೆಲ್ಲ ಸೇರ್ಕೊಂಡು ಆ ಮನೆಗೆ ಏನು ಪರಿಹಾರ ತಲುಪಬೇಕೋ ಆ ಪರಿಹಾರನ ತಲುಪಿಸಿ ಅಂತಂದೇಳಿ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.